ಶಿಡ್ಲಘಟ್ಟ ನಗರದಲ್ಲಿ ಒಂಟಿ ಮಹಿಳೆ ಇದ್ದ ಮನೆಗೆ ನುಗ್ಗಿ ಕಳ್ಳತನ. ಶಿಡ್ಲಘಟ್ಟ ಪಟ್ಟಣದ ಇಲಾಹಿ ನಗರದಲ್ಲಿ ಒಂಟಿಯಾಗಿ ಮನೆಯಲ್ಲಿದ್ದ ಮಹಿಳೆ ಮೇಲೆ ದಾಳಿ ನಡೆಸಿ ಹೆಚ್ಚಿನ ಪ್ರಮಾಣದ ಚಿನ್ನಾಭರಣ ಕಳುವಾಗಿರುವ ಪ್ರಕರಣ ಬೆಳಕಿಗೆ ಬಂದಿದೆ. ಮನೆಯವರು ಅಜ್ಮೀರ್ ದರ್ಗಾ ದರ್ಶನಕ್ಕೆ ತೆರಳಿದ್ದ ಸಮಯದಲ್ಲಿ ಈ ಘಟನೆ ನಡೆದಿದೆ. ಮನೆಯಲ್ಲಿ ಒಬ್ಬರೇ ಇದ್ದ ಮಹಿಳೆ ಮುಬಾರಕ್ ಮೇಲೆ ಅಪರಿಚಿತರು ದಾಳಿ ನಡೆಸಿ ಅವರನ್ನು ನಿಯಂತ್ರಣಕ್ಕೆ ತಂದು ಮನೆಯನ್ನು ತಲೆ ಕೆಳಗಾಗುವಂತೆ ಹುಡುಕಾಡಿದ್ದಾರೆ ಎನ್ನಲಾಗಿದೆ. ಈ ದಾಳಿಯಲ್ಲಿ ಮಹಿಳೆ ಗಾಯಗೊಂಡಿದ್ದು, ನಂತರ ನೆರೆಹೊರೆಯವರ ಮೂಲಕ ವಿಷಯ ಸ್ಥಳೀಯರಿಗೆ ತಿಳಿದು ಬಂದಿದೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಶಿಡ್ಲಘಟ್ಟ ನಗರ ಪೊಲೀಸರು ಪ್ರಾಥಮಿಕ ಪರಿಶೀಲನೆ ಕೈಗೊಂಡರು. ಕಳ್ಳತನಕ್ಕೆ ಸಂಬಂಧಿಸಿದ ಯಾವುದೇ ಮಾಹಿತಿ ಸಿಗದಂತೆ ಮನೆಯಲ್ಲಿದ್ದ ಸಿಸಿಟಿವಿ ವೈರ್ಗಳನ್ನು ಹಾನಿಗೊಳಿಸಿದ್ದು, ಡಿವಿಆರ್ ಸಾಧನವನ್ನು ಹೊತ್ತೊಯ್ದಿರುವುದನ್ನು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಇನ್ನು ಶ್ವಾನದಳ ಮತ್ತು ಬೆರಳಚ್ಚು ತಜ್ಞರ ತಂಡ ಸ್ಥಳಕ್ಕೆ ಭೇಟಿ ನೀಡಿ ಮನೆ ಒಳಭಾಗ ಮತ್ತು ಹೊರಭಾಗದಲ್ಲಿ ಅಗತ್ಯ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಮನೆಯವರ ದೂರು ಪ್ರಕಾರ ಸುಮಾರು 3 ಕೆಜಿ ಚಿನ್ನಾಭರಣ ಕಳೆದು ಹೋಗಿದೆ ಎಂದು ತಿಳಿಸಲಾಗಿದೆ. ಆದರೆ ಮನೆಯಲ್ಲಿ ಅಷ್ಟು ಪ್ರಮಾಣದ ಚಿನ್ನ ಇರಲಿಕ್ಕೆ ಸಾಧ್ಯತೆಗಳ ಬಗ್ಗೆ ಪೊಲೀಸರು ಪರಿಶೀಲನೆ ನಡೆಸುತ್ತಿದ್ದಾರೆ. ಇನ್ನು ಚಿನ್ನದ ನಿಜ ಅಸಲಿ ಪ್ರಮಾಣ, ಕಳ್ಳರು ಬಳಸಿದ ಮಾರ್ಗ, ಮನೆಯೊಳಗಿನ ಚಲನವಲನ ಎಲ್ಲವನ್ನು ಪೊಲೀಸರು ಪರಿಶೀಲನೆ ನಡೆಸಿದ್ದು, ಪ್ರಕರಣದ ಸಂಪೂರ್ಣ ಸತ್ಯ ಮಾಹಿತಿ ತನಿಖೆಯ ನಂತರ ಮಾತ್ರ ಸ್ಪಷ್ಟವಾಗಲಿದೆ. ಘಟನೆಯ ಕುರಿತು ಶಿಡ್ಲಘಟ್ಟ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿ ಮುಂದಿನ ತನಿಖೆ ಮುಂದುವರೆದಿದೆ.
ಅವರೆಲ್ಲ ಅಜ್ಮೀರ್ಗೆ ಹೋಗೋರೆ.
ಫ್ಯಾಮಿಲಿ ಮನೆಯವರು.
ಫ್ಯಾಮಿಲಿ ಅವ್ರ ಮನೆಯವರು.
ಬೀಗ ಹಾಕಿದ್ದಾರೆ ಮನೆಗೆ.
ಬೀಗ ನಿನ್ನೆ 12 ಗಂಟೆಗೆ ಅವ್ರ ಅಮ್ಮ ಬಂದವ್ರೆ. ಡಿಮಾರ್ಟ್ಗೆ ಎಲ್ಲೋ ಹೋಗಿದ್ರಂತೆ. 12 ಗಂಟೆಗೆ ಬಂದು ಅವರ ಅಣ್ಣ ಮಗ ರಾತ್ರಿ 12 ಗಂಟೆಗೆ ಬಿಟ್ಟು ಹೋಗವನೆ ಕಾರಲ್ಲೇ.
ಹಾಂ
ಅವರು ಕಾರಲ್ಲೇ ಬಿಟ್ಟು ಹೋಗವನೆ.
ಹಾಂ ಹಾಂ
ಅವರ ಅಮ್ಮ ಬೀಗ ಹಾಕಿ ಒಳಗಡೆ ಹೋಗಿದ ತಕ್ಷಣ ಹಿಂದೆ ಇಂದ ಯಾರೋ ಕಳ್ಳರು ಮೇನ್ ಗೇಟಿಂದ, ಹಿಂದ್ಗಡೆ ಗೇಟಿಂದ ಒಳಗಡೆ ತಳ್ಕೊಂಡು ಹೋಗವ್ರೆ.
ಆ ತಾಯಿ ಇದ್ದಾಗ.
ತಾಯಿ ಇದ್ದಾಗ.
ಓಕೆ ಓಕೆ.
ತಾಯಿಗೆ. ಆಮೇಲೆ ತಾಯಿಗೆ ಇದ್ದಾಗ ಅವರೆಲ್ಲ ಕೈ ಕಾಲೆಲ್ಲ ಕಟ್ಬಿಟ್ಟು, ಮುಖಕ್ಕೆ ಪ್ಲಾಸ್ಟರ್ ಹಾಕಿ, ಕಣ್ಣಿಗೆ ಪ್ಲಾಸ್ಟರ್ ಹಾಕಿ, ಆಮೇಲೆ ಬಾಯಿಗೆ ಬಟ್ಟೆ ಇಕ್ಕಿ ಎಲ್ಲ ಛಾನ್ ಬಿನ್ ಎಲ್ಲ ಮಾಡವ್ರೆ ಮನೆ ಒಳಗಡೆ.
ಮುಖಕ್ಕೆ ಪ್ಲಾಸ್ಟರ್ ಆಗಿ, ಬಾಯಿಗೆ ಬಟ್ಟೆ ತುರುಕಿ. ಮನೇಲಿ ಕಳ್ತನ ಮಾಡಿದ್ದಾರೆ.
ಕಳ್ತನ ಮಾಡವ್ರೆ.
ಏನಾಗಿದೆ ಅಂತೆ?
ಅವ್ರ ಅಮ್ಮ ನಮಗೆ ಯಾರು ಇನ್ಸ್ಪೆಕ್ಟ್ರು SI ಸಾಹೇಬ್ರು ಬಂದಿದ್ರು. ಎಲ್ಲ ತನಿಖೆ ಮಾಡಿದ್ರು ಅವರು.
ಡಾಗ್ಸ್ ಕೊಡಲ್ಲ ಬಂದಿತ್ತು.
ಎಲ್ಲ 3 ಕೆಜಿ ಬಂಗಾರ ಅಂತ ಹೇಳ್ತಾವ್ರೆ.
ಬಂಗಾರ. ಹಾಂ, ಸರಿ, ಗೊತ್ತಿಲ್ಲ, ಬಟ್ ಕಳ್ತನ ಆಗಿದೆ.
ನಿಜಾನ ಸುಳ್ಳು ಗೊತ್ತಿಲ್ಲ. ಕಳ್ತನ ಆಗಿದೆ.
ಹಾಂ,
ಒಡ್ದು ಅವ್ರ ಅಮ್ಮಗೆ ಒಡ್ದು ಎಲ್ಲ ಕಣ್ಣಿಗೆ ಗಾಯ, ತಲೆಗೆ ಎಲ್ಲ ರಕ್ತ, ಫುಲ್ ರಕ್ತ ರಕ್ತನೇ ಇದ್ದಿದ್ದವರು.
ಗಾಯ ಆಗಿದೆ. ಎಲ್ಲಿದ್ದಾರೆ ಈಗ ಅವರು?
ಅವರು ಹಾಸ್ಪಿಟಲಲ್ಲಿ ಇದ್ದಾರೆ ಇವಾಗ.
ಹಾಸ್ಪಿಟಲ್ ಇದ್ದಾರೆ, ಅಡ್ಮಿಟ್ ಮಾಡಿದ್ದಾರೆ. ಓಕೆ ಓಕೆ.
ಎಲ್ಲ ತನಿಖೆ ಮಾಡ್ತಾವ್ರೆ, ಇನ್ನ ಏನೇನಾಗಿದೆ.
ಹಾಂ, ಏನು ಅವ್ರ ಹೆಸರು, ತಾಯಿ ಹೆಸರು? ಮುಬಾರಕ್.
ತಾಯಿ ಹೆಸರು ಮುಬಾರಕ್ ಅಂತ.
ಮುಬಾರಕ್. ಇದು ಯಾರ ಮನೆ?
ಅವ್ರದೇ ಮನೆ.
ಮುಬಾರಕ್. ಮುಬಾರಕ್ ಅವ್ರ ತಾಯಿ ಹೆಸರು ಏನು?
ಮುಬಾರಕ್ ಅವ್ರದ್ದು ಮನೆ. ಮುಬಾರಕ್ ಅವ್ರ ಲೇಡೀಸ್ ಅವರು.
ಮನೆ ಸಿರಾಜ್, ಮನೆ ಸಿರಾಜ್. ಮುಬಾರಕ್ ಲೇಡೀಸ್.
ಮುಬಾರಕ್ಕೆ ಲೇಡೀಸ್.
ಜೆಂಟ್ಸ್ ಹೆಸರು? ಸಿರಾಜ್.
ಅವರ ಸಿರಾಜ್ ಅವರು ಅಜ್ಮೀರ್ಗೆ ಹೋಗವ್ರೆ.
ಸಿರಾಜ್ ಅಜ್ಮೀರ್ಗೆ ಹೋಗಿದ್ದಾರೆ.
ಅವರ ಮಗನೂ ಅಜ್ಮೀರ್ಗೆ ಹೋಗೋರೆ. ಎಲ್ಲರೂ ಫ್ಯಾಮಿಲಿ ಅಜ್ಮೀರ್ಗೆ ಹೋಗೋರೆ. ಬರೀ ತಾಯಿ ಮಾತ್ರ ಮನೆಯಲ್ಲಿ ಇದ್ದಿರೋದು.
ತಾಯಿ ಮಾತ್ರ. ಆವಾಗ ನಡೆದಿರೋದು ಕಳೆದ
ಆವಾಗ ನಡೆದಿರೋದು 1 ಗಂಟೆಯಿಂದ 5 ಗಂಟೆವರೆಗೂ ನಡೆದಿದಂತೆ ಘಟನೆ.
ರಾತ್ರಿ. ಹಾಂ,
ತನಿಖೆ ಮಾಡ್ತಾವ್ರೆ, ಏನಾಗುತ್ತೆ.
ನಿಮ್ಮ ಹೆಸರು ಬ್ರದರ್?
ಶಂಶೀರ್ ಅಲಮ್ ಅಂತ.
ಅಣ್ಣ, ನಿಮ್ಮ ಹೆಸರು ಏನಣ್ಣ?
ಆಗುತ್ತೆ ನೋಡೋಣ ಮುಂದೆ.
ಹಾಂ.
ಈಗ ಎಲ್ಲ ಕರ್ಕೊಂಡು ತಾಯಿಗೆ ಕರ್ಕೊಂಡು ಹೋಗಿದ್ದಾರೆ, ಹಾಸ್ಪಿಟಲ್ ಅಡ್ಮಿಟ್ ಮಾಡಿದ್ದಾರೆ.
ಹಾಂ, ಅಡ್ಮಿಟ್ ಮಾಡಿದ್ದಾರೆ.
ಅವರು ಮಿಸ್ಸಸ್ಸು, ಅವ್ರ ಗಂಡ, ಅವ್ರ ಮಗ ಎಲ್ಲ ಅಜ್ಮೀರ್ ಹೋಗಿದ್ದಾರೆ. ಬರಲಿ, ಏನಾಗುತ್ತೆ ನಾಳೆ ನಾಡಿದ್ದು ನೋಡೋಣ.
ಯಾರ್ದಣ್ಣ ಮನೆ ಆ್ಯಕ್ಚುಲಿ? ಏನಾಗಿದೆ ಅಂತೆ?
ಅವರು ಏನು
ಏನಾಗಿದೆ ಅಂತೆ ಘಟನೆ?
ಇದು ಕಳ್ಳತನ ಆಗಿದೆ.
ಹಾಂ.
ಯಾರೋ ಕಳ್ಳರು, ನಾನು ಹೋಗಿದ ತಕ್ಷಣ ಅವರು ಬಂದು ಕಳ್ಳರ ಹಿಂದ್ಗಡೆಯಿಂದ ಬಂದು ನನಗೆ ಕಾಲಿಗೆ ಕೈಗೆ ಪ್ಲಾಸ್ಟರ್ ಹಾಕ್ಬಿಟ್ಟು ಕಟ್ಟಾಕಿ ಎಲ್ಲ ನನ್ನ ಮುಂದೆನೇ ತಗೊಂಡು ಹೋಗಿದ್ದಾರೆ.
ಕಟ್ಟಾಕಿ. ಹಾಂ ಹಾಂ. ಮತ್ತೆ ಬೆಳಗ್ಗೆ ಹೆಂಗೆ ಗೊತ್ತಾಯ್ತು ಅದು ವಿಚಾರ ಹೆಂಗೆ ಗೊತ್ತಾಯ್ತು
ಬೆಳಗ್ಗೆ ಅವರು ಅವ್ರ ಮಗಳಿಗೆ ಫೋನ್ ಮಾಡಿದಂತೆ. ಬೆಳಗ್ಗೆ 6 ಗಂಟೆಗೆ ಫೋನ್ ಮಾಡಿದಂತೆ, ಅಪ್ಪ ಅಮ್ಮ ಹಿಂಗೆ ಹಿಂಗೆ ಆಗಿದೆ ಹಿಂಗೆ ಅಂತ ಹೇಳಿದಂತೆ.
ಅಂತ ಹೇಳಿದ್ರು. ಆಮೇಲೆ
ಆಮೇಲೆ ಅವರು ಮಗಳು ಸುಳ್ಳು ನಿಜ ಅಂತ ಅವ್ರಿಗೆ ಒಪ್ಪಲಿಲ್ಲ.
ಹಾಂ, ಬಂದು ನೋಡಿದ್ದಾರೆ.
ಆಮೇಲೆ ತಿರ್ಗಾ ಎರಡನೇ ಸತಿ 7 ಗಂಟೆಗೆ ಫೋನ್ ಮಾಡಿದಂತೆ, ಅಮ್ಮ ಗ್ಯಾರಂಟಿ ನಿಜ ಆಗಿದೆ ಅಮ್ಮ ಬಾಮ ಅಂತ ಅಂದ್ರೆ 9:30ಗೆ 10 ಗಂಟೆಗೆ ಬಂದಿದಂತೆ.
ಹಾಂ, ಹೋಗಿದ್ರಾ?
ಆವಾಗ ನಾನು ನನ್ನ ಫ್ರೆಂಡು ನನಗೆ ಫೋನ್ ಮಾಡಿದ್ದೆ, ಅಪ್ಪ ಅಮ್ಮ ಸಮೀರ್ ನನ್ನ ಫ್ರೆಂಡು ಅಜ್ಮೀರ್ ಕಾಜಾ ನನ್ನ ಫ್ರೆಂಡು, ಅವ್ನು ನನಗೆ ಫೋನ್ ಮಾಡಿದ್ದೆ, ಅಪ್ಪ ನನ್ನ ಮನೇಲಿ ಹಿಂಗೆ ಆಗಿದೆ ಅಂತ ನೀನು ಹೋಗಿ ನೋಡಿ ಹೋಗು ಅಂತ.
ಹಾಂ ಹಾಂ, ಅವರು ಅಜ್ಮೀರ್ ಅವರು. ಹಾಂ, ಹಾಗೆ ಅಂತ ನೋಡಿ ಅಂದರೆ
ನಾನು ಬಂದ ತಕ್ಷಣನೇ ಹಿಂಗೆ ಹಿಂಗೆ ಆಯಿತು, ಆಗಿತ್ತಾ ಸೇಮ್ ಹಿಂಗಿತ್ತು ಹಿಂಗೆ ಆಗಿತ್ತಾ.
ಆಗಿತ್ತಾ ಆ ರೀತಿ ಆ ಅಮ್ಮಗೆ? ಏನು ಹೇಳಿದ್ರಂತೆ ಆ ಅಮ್ಮ?
ಆಮೇಲೆ ನಾನು ಸೇಮ್ ಬಟ್ಟೆ ಗಿಟ್ಟೆ ಏನೆಲ್ಲ ಇದಕ್ಕೆ ರಕ್ತ ರಕ್ತ ಬರ್ತಾ ಇದ್ದೆ.
ಯಾವ ರೀತಿ ಇದ್ರು ನೀವು ಹೋದಾಗ? ಬಟ್ಟೆ? ಹಾಂ,
ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೆ.
ನಿಮ್ಮ ಹೆಸರು?
ಸಮೀರ್ ಅಲಂ.
ಮನೆ.